ಇಬ್ರು
ಕೈ ತೆಗಿ. ಹ್ಞೂ.
ಕೈಲಿಟ್ಕೊಳ್ಳಿ, ಹೇಳ್ಕೊಳ್ಳಿ. ಆಚಮ್ಯ ಅಚ್ಯುತಾಯ ನಮಃ.
ಆಚನ್ಯ ಅಚ್ಯುತಾಯ ನಮಃ.
ಅವಾಗವಾಗ ಹಿಂಗೆ ಅನ್ಕೋ, ವಿಡಿಯೋ ಚೆನ್ನಾಗಿ ಬರುತ್ತೆ, ಫೋಟೋನು ಬರಬೇಕು ಹಂಗೆ.
ಕುಡೀರಿ. ಅನಂತಾಯ ನಮಃ.
ಅನಂತಾಯ ನಮಃ.
ಒಂದು ಚೇರ್ ಕೊಡ್ಲಾ?
ಕುಡೀರಿ. ಮಾಧವಾಯ ಭೂರ್ಭುವತ್ಸುವರೋಂ ಭೂರ್ಭುವತ್ಸುವರೋಂ. ಲೆಫ್ಟ್ ಹ್ಯಾಂಡಲ್ಲಿ ಹಾಕೊಳ್ಳಿ, ಬ ಎಡಗೈಯಲ್ಲಿ ಹಾಕೊಂಡು ಬಲಗೈ ಮುಚ್ಚಿಟ್ಕೊಳ್ಳಿ. ಬಲಗೈ ಬಲಗೈ ಮೇಲೆ ಬಲಗೈ, ಎಡಗೈ ಮೇಲೆ ಎಡಗೈ, ಮೇಲ್ಗಡೆ ಲೆಫ್ಟ್ ಕೈ ಕೆಳಗಡೆ. ಹಾಂ, ಹೇಳ್ಕೊಳ್ಳಿ. ಪೂರ್ವೋಚಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀ ಭಗವತೆ ಆಗ್ನೇಯ ಶ್ರೀಮನ್ ನಾರಾಯಣ ಪ್ರೀತ್ಯರ್ಥಂ ಅಸ್ಮಾಕಂ ಆಚರಿತ ಸಂಕಲ್ಪಿತ ಮಮ ನೂತನ ಗೃಹ ಪ್ರವೇಶ ಗತ್ವೇನ ರಮಾ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜಾಂ ಅಹಂ ಕಾರಯಿಷ್ಯೆ.
ಪೂರ್ವೋಚಿತ ದೇವಂಗುಣ ವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಶ್ರೀ ಭಗವತೆ ಆಜ್ಞೇಯ ಶ್ರೀಮನ್ ನಾರಾಯಣ ಪ್ರೀತ್ಯರ್ಥಂ ಅಸ್ಮಾಕಂ ಆಚರಿತ ಸಂಕಲ್ಪಿತ ಮಮ ನೂತನ ಗೃಹ ಪ್ರವೇಶ ಗತ್ವೇನ ರಮಾ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜಾ ಅಹಂ ಕಾರಯಿಷ್ಯೆ.
ಪ್ರಥಮತಃ ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ಕ್ಷೇತ್ರಪಾಲಕ ವಾಸ್ತು ಅನುಗ್ರತ ಸಿದ್ಧ್ಯರ್ಥಂ ರಮಾ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜಾಂ ಅಹಂ ಕಾರಯಿಷ್ಯೆ.
ಪ್ರಥಮತಃ ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ಕ್ಷೇತ್ರಪಾಲಕ ವಾಸ್ತು ಅನುಗ್ರಹ ಸಿದ್ಧ್ಯರ್ಥಂ ರಮಾ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜಾಂ ಅಹಂ ಕಾರಯಿಷ್ಯೆ.
ಕೃತೋಸ್ಮಿ ಕೃತೋಸ್ಮಿ ಕರಿಷ್ಯಾಮಃ. ಪ್ರಥಮತವಾಗಿ ಸೂರ್ಯಗ್ರಹಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಸೂರ್ಯಾಯ ನಮಃ ಅಂತ ಹೇಳ್ಕೊಳ್ಳಿ. ಓಂ ಓಂ ಆಸತ್ಯೇನ ರಜಸ ವರ್ತಮಾನ ನಿವೇಶಯನ್ನಮೃತ ಮತ್ಯಂಚ ಹಿರಣ್ಯಯೇನ ಸವಿತಾರದೇನ ದೇವೋ ಯಾತ ಭವನ ವಿಪಶ್ಯನ್ನೇ ಅಗ್ನಿಂ ದೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಚಕ್ರತಂ ಕದ್ರುದ್ರಾಯ ಪ್ರತೇಜಸೇ ಮೀದುಷ್ಟಮಾಜಿದವ್ಯತೆ ಹೋತೆ ಮಚಂತತಕಂ ಹೃದೇತ ಅಧಿದೇವತಾ ವೃತ್ತದೇವತಾ ಸಹಿತಾಯ ಭೂರ್ಭುವತ್ಸ್ವಃ ಸೂರ್ಯಗ್ರಹಂ ಧ್ಯಾಯಾಮಿ ಅವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಸೂರ್ಯಾಯ ನಮಃ.
ಇಬ್ರು ಹೇಳ್ಕೊಳ್ಳಿ. ಸೂರ್ಯ ಅರಿಷ್ಟೇಶು ಸಂಪ್ರಾಪ್ತೆ ಸೂರ್ಯಧ್ಯಾನಂ ಪ್ರವಕ್ಷ್ಯಾಮಿ ಶಂಭೋರ್ ಮಕುಟಭೂಷಣಂ ಸೂರ್ಯಗ್ರಹಾಯ ನಮಃ.
ಸೂರ್ಯ ಅರಿಷ್ಟೇಶು ಸಂಪ್ರಾಪ್ತೆ ಸೂರ್ಯಧ್ಯಾನಂ ಪ್ರವಕ್ಷ್ಯಾಮಿ ಶಂಭೋ ಮಕುಟಭೂಷಣಂ ಸೂರ್ಯಗ್ರಹಾಯ ನಮಃ.
ಅಧಿದೇವತಾ ವೃತ್ತದೇವತಾ ಸಹಿತಾಯ ಭೂರ್ಭುವತ್ಸುವಃ ಸೂರ್ಯಗ್ರಹಂ ಧ್ಯಾಯಾಮಿ ಅವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸೂರ್ಯಾಯ ನಮಃ. ಇವಾಗ ಚಂದ್ರಗ್ರಹಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಚಂದ್ರಾಯ ನಮಃ ಅಂತ ಹೇಳ್ಕೊಳ್ಳಿ. ಓಂ ಆಪ್ಯಾಯ ಸಮೇತತೆ ವಿಶ್ವತಸ್ತೋಮರುಷ್ಣೀಯಂ ಭವಾವಾದಸ್ಯ ಸಂಗತೇತ ಅಪ್ಸಮೇ ಸೋಮ ಅಬ್ರವೀದಂತರ್ವಿಶ್ವಾಯ ಭೇಷಜ ಅಗ್ನಿಂಚ ವಿಶ್ವಜಂಬವಮಾಪಶ್ಚ ವಿಶ್ವಭೇಷಜೀಃ ಗೌರೀರ್ಮಿಮಾಯ ಸಲಿಲಾನಿ ತಕ್ಷತೇಕಪದೇ ಜಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂವಶಿ ಸಹಸ್ರಾಕ್ಷರ ಪರಮೇವ್ಯೋವನ್.
ಚಂದ್ರಾಯ ನಮಃ.
ಹೇಳ್ಕೊಳ್ಳಿ. ಚಂದ್ರ ಅರಿಷ್ಟೇಶು ಸಂಪ್ರಾಪ್ತೆ ಚಂದ್ರಧ್ಯಾನಂ ಪ್ರವಕ್ಷ್ಯಾಮಿ ಶಂಭೋರ್ ಮಕುಟಭೂಷಣಂ ಚಂದ್ರಗ್ರಹಾಯ ನಮಃ.
ಚಂದ್ರ ಅರಿಷ್ಟೇಶು ಸಂಪ್ರಾಪ್ತೆ ಚಂದ್ರಧ್ಯಾನಂ ಪ್ರವಕ್ಷ್ಯಾಮಿ ಶಂಭೋ ಮಕುಟಭೂಷಣಂ ಚಂದ್ರಗ್ರಹಾಯ ನಮಃ.
ಅತಿದೇವತಾ ವೃತ್ತದೇವತಾ ಸಹಿತಾಯ ಭೂರ್ಭುವತ್ಸ್ವಃ ಚಂದ್ರಗ್ರಹಂ ಧ್ಯಾಯಾಮಿ ಅವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ಮಂಗಳ ಗ್ರಹ ಅಂಗಾರ ಗ್ರಹನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾವು ಏನೇ ಒಂದು ಕೆಲಸವನ್ನ ಮಾಡಬೇಕಂತಂದ್ರೂ ಕೂಡ ನಾವು ನೂರಾರು ರೀತಿಯಾಗಿ ಅಡಚಣೆಗಳನ್ನೋದು ಬರ್ತಾ ಇರುತ್ತೆ. ಏನಕ್ಕಪ್ಪ ಅಂತಂದ್ರೆ ನಾವು ಮಂಗಳ ದೋಷ, ಕುಜ ದೋಷ ಅನ್ನೋದು ಹೇಳ್ತೀವಲ್ಲ, ಯಾವ ರೀತಿಯಾಗಿ ಬರುತ್ತಪ್ಪ ಅಂತಂದ್ರೆ ನಿಮ್ಮ ಒಂದು ಜಾಗದಲ್ಲಿ ಬಿಳಿ ಎಕ್ಕದ ಗಿಡವನ್ನು ಏನಾದ್ರೂ ಕಿತ್ತಾಕಿದ್ರೆ ಅದರಿಂದ ನಮಗೆ ಮಂಗಳ ದೋಷ ಅನ್ನೋದು ಬರುತ್ತೆ. ಅಂತಂದ್ರೆ ಶುಭ ಕಾರ್ಯವನ್ನೇ ನಡೆಸದೆ ಹಿಂದೆದ್ದನ್ನು ಹೊಡಿತಾ ಹೋಗ್ತಾ ಇರುತ್ತೆ. ಏನಕ್ಕೆ ಅಂತಂದ್ರೆ ಆ ಬಿಳಿ ಎಕ್ಕದ ಗಿಡ ಬಂದು ಗಣಪತಿಗೆ ತುಂಬಾ ವಿಶೇಷವಾಗಿರುತ್ತೆ. ಆ ಎಕ್ಕದ ಹೂವ ಯಾವುದಕ್ಕೆ ಹಾಕ್ತೀವಿ? ಗಣಪತಿಗೆ ಹಾರ.
ಗಣಪತಿ
ಆದ್ರಿಂದ ನಾವು ಏನೇ ಒಂದು ಕೆಲಸವನ್ನ ಮಾಡ್ಬೇಕಂದ್ರೆ ಗಣಪತಿ ಆರಾಧನೆಯನ್ನು, ಗಣಪತಿ ಪೂಜೆಯನ್ನು ಮಾಡ್ತೀವಿ. ಆ ಹೂವ ಎಲ್ಲಿ ಕಿತ್ತಾಕಿ ನಾವು ಗಿಡವನ್ನು ಕಿತ್ತಾಕ್ತಿವೋ ಇವರ ಮನೆಯಲ್ಲಿ ಮಂಗಳ ದೋಷ, ನಾವು ಕುಜ ದೋಷ ಅಂತ ಹೇಳ್ತೀವಲ್ಲ, ಆ ಕುಜ ದೋಷ ಬರುವಂಥದ್ದು ಅಲ್ಲಿಂದ. ಆದ್ರಿಂದ ನಿಮ್ಮ ಒಂದು ಜಾಗದಲ್ಲಿ ಬಿಳಿ ಎಕ್ಕದ ಗಿಡವನ್ನು ಏನಾದ್ರೂ ಕಿತ್ತಾಕಿ ಅದರಿಂದ ಏನಾದ್ರೂ ನಮಗೆ ಅಡಚಣೆ ತೊಂದರೆಗಳನ್ನು ಆಗ್ತಾ ಇದ್ರೆ ಕೆಲಸಗಳನ್ನು ತುಂಬಾ ಲೇಟಾಗಿ ಆಗ್ತಾ ಇರುತ್ತೆ. ಇವತ್ತಾಗ್ಬೇಕಾದಂತ ಕೆಲಸ ಒಂದು ವಾರ ಬಿಟ್ಟಾಗುವಂಥದ್ದು, ಆ ರೀತಿಯಾಗಿ ಏನಾದ್ರೂ ತೊಂದರೆಗಳನ್ನು ಹಾಕ್ತಿದ್ರೆ ಅದನ್ನೆಲ್ಲ ನಿವಾರಣೆ ಮಾಡುವಂತ ಶಕ್ತಿ ಅಂಗಾರಕ ಮಂಗಳ ಗ್ರಹನಂತೆ. ಅದನ್ನೆಲ್ಲ ನಿವಾರಣೆ ಮಾಡಿ ಕುಜದೋಷ ಕುಜದೋಷ ಅನ್ನೋದೇನಾದ್ರೂ ಇದ್ರೆ ಅದನ್ನೆಲ್ಲವನ್ನು ನಿವಾರಣೆ ಮಾಡಲಿ ಅಂತೇಳಿ ಮನಸ್ಸಲ್ಲಿ ಮಂಗಳಾಯ ನಮಃ ಅಂತ ಹೇಳ್ಕೊಳ್ಳಿ.
ಮಂಗಳಾಯ ನಮಃ.
ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂಚ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಅತಿದೇವತಾ ವೃತ್ತದೇವತಾ ಸಹಿತಾಯ ಭೂರ್ಭುವತ್ಸ್ವಃ ಅಂಗಾರಗ್ರಹಂ ಧ್ಯಾಯಾಮಿ ಅವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಂಗಾರಗ್ರಹಾಯ ನಮಃ. ಇವಾಗ ಬುಧಗ್ರಹನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬುಧಾಯ ನಮಃ ಅಂತ ಹೇಳ್ಕೊಳ್ಳಿ. ಬುಧ ಏನಕ್ಕಪ್ಪ ಅಂತಂದ್ರೆ ವಾಸ್ತು ದೋಷ ಅನ್ನೋದು ಹೇಳ್ತೀವಿ. ಅಂತಂದ್ರೆ ವಾಸ್ತು ಪುರುಷನಿಗೆ ಮೈನ್ ಅಧಿಪತಿಯಾಗಿರುತ್ತಾನೆ. ಈ ಮನೆ ಜಾಗದಲ್ಲಿ ಏನೇ ಒಂದು ವಾಸ್ತು ದೋಷವನ್ನಿದ್ರೆ ಎಲ್ಲವನ್ನು ನಿವಾರಣೆ ಮಾಡಲಿ ಅಂತೇಳಿ ಬುಧಗ್ರಹಣ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬುಧಾಯ ನಮಃ ಅಂತ ಹೇಳ್ಕೊಳ್ಳಿ. ಓಂ ಬುದ್ಬುದ್ಧಸ್ವಾಗ್ನೇ ಪರಿಜಾಗೃಕ್ಯೇನ ಮಿಷ್ಠಾ ಪೂರ್ವೇದಕಂ ಸೃಜಯತಾಮಯಂಚ ಪುನಃ ಕೃಣ್ವಗ್ಸ್ವಾಪತ್ರಿವಾರಮನ್ವಾದಾಗಂ ಸ್ವೈದೈದಂತಮೇತಂ ಇದಂ ವಿಷ್ಣುರ್ವಿಚಕ್ರಮೇ ತ್ರೇತಾನಿತ ದೇವತಂ ಸಮೂಢಮಸ್ಯ ಭಾಗಂ ಸುರೇತ ವಿಷ್ಣೋರ್ ವಿಷ್ಣೋರ್ ವಿಷ್ಣೋಃ. ಅತಿದೇವತಾ ವೃತ್ತದೇವತಾ ಸಹಿತಾಯ ಭೂರ್ಭುವತ್ಸ್ವಃ ಬುಧಗ್ರಹಂ ಧ್ಯಾಯಾಮಿ ಅವಾಹಯಾಮಿ ಸ್ಥಾಪಯಾಮಿ ಇವಾಗ ಬೃಹಸ್ಪತಿ ಗುರು ದಕ್ಷಿಣಾಮೂರ್ತಿಯನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರವೇ ನಮಃ ಅಂತ ಹೇಳ್ಕೊಳ್ಳಿ. ನಮಗೆ ಸದ್ವಿದ್ಯಾ ಸಜ್ಞಾನ ಬುದ್ಧಿ ಜ್ಞಾನವನ್ನು ಕೊಡೋನೇ ಆ ಗುರು ದಕ್ಷಿಣಾಮೂರ್ತಿ ಅಂತಂದ್ರೆ ವಿದ್ಯೆ, ಆ ವಿದ್ಯೆಯನ್ನು ಕೊಡೋರೆ ಗುರು ಬಲ ಅಂತ ಹೇಳ್ತೀವಿ. ಆದ್ರಿಂದ ಆ ಗುರುವಿನನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರವೇ ನಮಃ ಅಂತ ಹೇಳ್ಕೊಳ್ಳಿ. ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಅಧಿದೇವತಾ ವೃತ್ತ ದೇವತಾ ಸಹಿತಾಯ ಭೂರ್ಭುವತ್ಸುವಃ ಬೃಹಸ್ಪತಿ ಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಬೃಹಸ್ಪತಿ ಗ್ರಹಾಯ ನಮಃ. ಇದಮಾಸನಮಿದಮರ್ಚನಾಧಿ ಸಮರ್ಪಯಾಮಿ. ಶುಕ್ರಾಯ ನಮಃ. ಶುಕ್ರಗ್ರಹಣ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುಕ್ರಾಯ ನಮಃ ಅಂತ ಹೇಳ್ಕೊಳ್ಳಿ. ಶುಕ್ರ ಏನಕ್ಕೆ ಅಂತಂದ್ರೆ ಒಬ್ಬರ ಬಳಿಯಬೇಕು ಅಂತಂದ್ರೆ ಧನ ಸಹಾಯವನ್ನು ಮಾಡುವಂತವ್ರು ಅಂತಂದ್ರೆ ಆ ಶುಕ್ರನಿಗೆ ಅಧಿಪತಿ ಯಾರಪ್ಪ ಅಂತಂದ್ರೆ ಲಕ್ಷ್ಮಿ. ಲಕ್ಷ್ಮಿಯ ಪುತ್ರನೇ ಕುಬೇರ. ಆ ಒಂದು ಸ್ವಾಮಿಯನಿಗೆ ಹೇಳ್ತಾರ ವಡ್ಡಿ ಕಾಸುಲ ಬಾಡ ಅಂತ ಹೇಳ್ತೀವಲ್ಲ, ಆ ಶುಕ್ರನ ಅನುಗ್ರಹ ಇಲ್ಲ ಅಂತಂದ್ರೆ ಆ ಪದ್ಮಾವತಿ ದೇವಿಯನ್ನು ವಿವಾಹಕ್ಕೆ ಆಗ್ತಾ ಇರಲಿಲ್ಲ. ಆದ್ರಿಂದ ಆ ತನ್ನ ಮಗನ ಹತ್ರನೇ ತನ್ನ ಸಾಲವನ್ನು ತಗೊಂಡಿರ್ತಾನಂತೆ. ಆದ್ರಿಂದ ಆ ಲಕ್ಷ್ಮಿಯ ಮಗನಾಗಿರುವಂತ ಶುಕ್ರ ದಶೆ ಒಬ್ರು ಬೆಳೀತಾ ಇದ್ರೆ, ಒಬ್ರು ಹಣಕಾಸಿನ ತುಂಬಾ ಚೆನ್ನಾಗಿದ್ರೆ ಹಿಂದಿನ ಕಾಲದಲ್ಲಿ ನಿಮ್ಮ ಕೈಯಿಂದ ನಮಗ್ ಕೊಡಿ, ನಮಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀವಲ್ಲ, ಆಗ ಕೊಡೋ ಅಂತವ್ರೆ ಶುಕ್ರ.
ಹ್ಞೂ
ಶುಕ್ರನಿಗೆ ಯಾವ ರೀತಿಯಾಗಿ ಗುರುಬಲವನ್ನು ಬರುತ್ತೆ, ಯಾವ ರೀತಿಯಾಗಿ ಶುಕ್ರ ದಶೆ ಅನ್ನೋದು ಬರುತ್ತಪ್ಪ ಅಂತಂದ್ರೆ ನಮಗೆ ಮೊದಲನೇ ಹಬ್ಬ ಯುಗಾದಿಯಿಂದ ಯುಗಾದಿ ತನಕ ಅಂತ ಹೇಳ್ತೀವಿ. ಹಾಗೆ ಫಸ್ಟ್ ನಾವು ಆಚರಣೆ ಮಾಡುವಂತ ಹಬ್ಬ ಸಂಕ್ರಾಂತಿ.
ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬದ ದಿನ ಏನ್ ಮಾಡ್ತೀವಿ?
ಹಸುಗಳು.
ಹಸು ಎಲ್ಲ ಪೂಜೆ ಮಾಡ್ತೀವಿ, ಎಳ್ಳು ಬೆಲ್ಲವನ್ನು ಇದು ಮಾಡ್ತೀವಿ. ನಾವು ಬೇಯಿಸೋವಂಥ ಆ ಗೆಣಸಿರ್ಬೋದು, ಅವರೇಕಾಯಿ ಇರ್ಬೋದು, ಅದನ್ನೆಲ್ಲವನ್ನು ನಾವು ಬೇಯಿಸಿ ಏನು ಮಾಡ್ತೀವಿ, ದೇವಸ್ಥಾನಕ್ಕೆ ಕೊಟ್ಟು ನಾವು ತಿಂತೀವಿ.
ಹ್ಞೂ ಅವರೆಕಾಯಿ, ಗೆಣಸು ತಿಂದು.
ಏನಕ್ಕಪ್ಪ ಅಂತಂದ್ರೆ ಅವರೇ ಬೀಜವನ್ನು ಸಂಕ್ರಾಂತಿ ಹಬ್ಬದ ದಿನ, ಮೊದಲನೇ ಹಬ್ಬದ ದಿನ ಯಾರು ಅದನ್ನು ಬೇಯಿಸಿ ತಿಂತಾರೋ ಆ ವರ್ಷ ಅವ್ರು ಏನೇ ಒಂದು ಸಾಲ ಇದ್ರೆ ಸಾಲವನ್ನು ನಿವಾರಣೆ ಅನ್ನೋದಾಗುತ್ತಂತೆ. ಎಷ್ಟೇ ಕಷ್ಟದಲ್ಲಿದ್ರೂ ಕೂಡ ಮನುಷ್ಯನಿಗೆ ತುಂಬಾ ಕೋರಿಕೆಗಳ ಹಲವಾರು ಇರುತ್ತೆ, ಯಾವುದು ನೆರವೇರಿಸುವಂತ ಒಂದು ಶಕ್ತಿ ಬೇಕು ಅಂತಂದ್ರೆ ಹಣ ಬೇಕು. ಆದ್ರಿಂದ ಆ ನೌಕ ಹಣ ಕೊಡವನೇ ಶುಕ್ರನಂತೆ. ಆದ್ರಿಂದ ಆ ಶುಕ್ರ ದಶೆ ಯಾರಿಗೆ ಇರುತ್ತೋ ಅವನು ತುಂಬಾ ಬೆಳವಣಿಗೆ ಅನ್ನೋದು ಆಗ್ತಾ ಇರುತ್ತಂತೆ. ಆದ್ರಿಂದ ನಾವು ಏನೇ ಒಂದು ಕಷ್ಟವನ್ನ ಮಾಡಿದ್ರು ಕೂಡ ಈ ಒಂದು ಮನೆ ಕಟ್ಟೋದಕ್ಕೆ ನೂರಾರು ಎಷ್ಟೋ ವರ್ಷ ಮನಸ್ಸು ಒಂದು ಕನಸಿನ ನೆನೆಸದು ನೆರವೇರಿದೆ.
ಹೌದು.
ಆದ್ದರಿಂದ ಶುಕ್ರಗ್ರಹನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುಕ್ರಾಯ ನಮಃ ಅಂತ ಹೇಳ್ಕೊಳ್ಳಿ. ಓಂ ಹಿಮಕುಂಡ ಮೃಣಾಲಾಭಂ ದೈತ್ಯಾನಾಂ ಪ್ರತಿಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಅಧಿದೇವತಾ ವೃತ್ತ ದೇವತಾ ಸಹಿತಾಯ ಭೂರ್ಭುವತ್ಸುವಃ ಶುಕ್ರಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಶುಕ್ರಾಯ ನಮಃ.
ಇವಾಗ ಶನೇಶ್ವರನನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಂಬಿಡಿ. ಓಂ ಶನ್ನೋ ದೇವೀರವಿಷ್ಠಯ ಆಪೋ ಭವಂತ ವೀತಯೇ ಶ್ರೀಯೋರ್ವಿಶ್ರಾವಂತನಃ ಪ್ರಜಾಪತೇನ ತ್ರಿದೇತಾನ್ಯೋ ವಿಶ್ವಾಜಾತಾನಿ ಪರಿತಾಪಭೂವ ಯತ್ಕಾಮಾಸ್ತೆ ಜಹಮಸ್ತನ್ನಾಸ್ತವೈಕಸ್ಯಾಮರ್ತಯೋರಯೀನಾಂ ವಿಮಯ್ಯಮಃ ಪಸ್ತರಮಾಯ ಸೀತಾಂಜಲೋಭಿಃ ಪಿತೃಭಿಃ ಸಂವಿಧಾನಃ ಆತ್ವಾಮಂತ್ರಾ ಕಪತಸ್ತಾವಹಂತೇನಾರಾಧನ ವಿಷಾಮಾಧಯತ್ಸ್ವ ಅತದೇವತಾ ವರ್ತದೇವತಾ ಸಹಿತಾಯ ಭೂರ್ಭುವತ್ಸ್ವಃ ಶನೀಶ್ವರ ಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಪೂಜೆ ಟೈಮ್ ಸಿಗುತ್ತೆ ನಿಮಗೆ? ಟೈಮ್ ಸಿಗುತ್ತಾ ಪೂಜೆ ಅಂದರೆ?
ಇವಾಗ ರಾಹುಗ್ರಹನ ಪ್ರಾರ್ಥನೆಯನ್ನು ಮಾಡಿಕೊಂಡು ರಾಹವೇ ನಮಃ ಅಂತ ಹೇಳ್ಕೊಳ್ಳಿ. ರಾಹುಕ್ಕೆ ಏನಪ್ಪ ಅಧಿಪತಿ ಅಂತಂದ್ರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ನಾವೇ ಹೇಳ್ತೀವಿ ಸರ್ಪದೋಷ ಅಂತ ಹೇಳ್ತೀವಲ್ಲ, ಸರ್ಪದೋಷ ಯಾವ ರೀತಿಯಾಗಿ ನಮಗೆ ಬರುತ್ತಪ್ಪ ಅಂತಂದ್ರೆ ಇಲ್ಲಿಂದ ನಾವು ಮನೆಗೆ ಪ್ರಯಾಣವನ್ನ ಮಾಡ್ತಾ ಇರ್ತೀವಿ, ಇಲ್ಲಾಂದ್ರೆ ಮನೆಯಿಂದ ಬೆಂಗಳೂರಿಗೆ ಬರ ಪ್ರಯಾಣವನ್ನ ಮಾಡಿ ಬರ್ತಾ ಇರ್ತೀವಿ. ವೆಹಿಕಲ್ ಅಲ್ಲಿ ಅರವತ್ತು ಎಪ್ಪತ್ತು ಎಂಬತ್ತು ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ, ನಮಗೆ ಕನಸಿಗೆ ಕಾಣಿಸಲ್ಲ, ಹಾವು ಮೇಲೆ ಹತ್ಕೊಂಡು ಹೊರಟೋಗ್ತೀವಿ. ಇಲ್ಲ ಅಂತಂದ್ರೆ ಈ ಒಂದು ಜಾಗದಲ್ಲಿ ಹುತ್ತವನ್ನು ಏನಾದ್ರು ಹೊಡೆದಾಕಿದ್ರು ಕೂಡ ನಮಗೆ ಒಬ್ಬರು ಬೈದ್ರೆ ಒಬ್ಬರು ಹೊಡೆದ್ರೆ ಯಾವ ರೀತಿಯಾಗಿ ನೆನಪಿನ ಶಕ್ತಿ ನಮ್ಗಿರುತ್ತೋ ಅದೇ ರೀತಿಯಾಗಿ ಹಾವಿಗೆ ನೆನಪಿನ ಶಕ್ತಿ ಅನ್ನೋದಿರುತ್ತಂತೆ. ಅಂದ್ರೆ ತನ್ನ ಮಖ ತಾನು ಹೋಗಿ ನೀರಿನಲ್ಲೇ ನೋಡ್ಕೊಂಡ್ರೆ ಸಾಕಂತೆ ಅವರಿಗೆ ಸರ್ಪದೋಷ ಅನ್ನೋದು ಬರುತ್ತಂತೆ. ಅದಕ್ಕೇನೆ ನಿಮಗೆ ಸರ್ಪದೋಷ ಇದೆ, ಕಾಳಹಸ್ತಿಗೋ ಕುಕ್ಕೆ ಸುಬ್ರಹ್ಮಣ್ಯಗೋ ಇಲ್ಲ ಘಾಟಿಗೋ ಹೋಗೋ ಬನ್ನಿ ಅಂತ ಏನಕ್ಕಪ್ಪ ಅಂತಂದ್ರೆ ಇಂದಿನ ಕಾಲದಲ್ಲಿ ಅಷ್ಟು ದೂರ ಪ್ರಯಾಣ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾಗರಿಕರ ಪ್ರತಿಷ್ಠೆಯನ್ನು ಊರನ್ನ ಮುಂಭಾಗದಲ್ಲೇ ಇಡ್ತಾ ಇದ್ರು. ಇವಾಗ ಆದ್ರಿಂದ ಅಲ್ಲಿ ಹೋಗೋದೇ ಇಲ್ಲ. ಆದ್ರಿಂದ ಆ ರಾಹುಗೆ ಅಧಿಪತಿ ಯಾರಪ್ಪ ಅಂತಂದ್ರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಂತಂದ್ರೆ ನವಿಲು. ಆದ್ರಿಂದ ಆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಅಧಿದೇವತಾ ವೃತ್ತದೇವತಾ ಸಹಿತಾಯ ಭೂರ್ಭುವತ್ಸ್ವಃ ರಾಹುಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ರಾಹವೇ ನಮಃ.
ಹ್ಞೂ.
ಇವಾಗ ಕೇತು ಗ್ರಹನ ಪ್ರಾರ್ಥನೆಯನ್ನ ಮಾಡ್ಕೊಂಡು ಕೇತವೇ ನಮಃ ಅಂತ ಹೇಳ್ಕೊಳ್ಳಿ. ಕೇತು ಏನಕ್ಕೆ ಅಧಿಪತಿ ಅಂತಂದ್ರೆ ಅವನ ಹಣೆ ಬರಹ ಇಷ್ಟೇ ಇದು ಬಿಡು ಅಂತ ನಾವು ಹೇಳ್ತೇವಲ್ಲ, ಅದು ಬರೆಯೋ ಅಂತವನೇ ಕೇತು. ಕೇತುವ ತಂದೆನೇ ಚಿತ್ರಗುಪ್ತ, ಚಿತ್ರಗುಪ್ತ ಮಗನೇ ಕೇತು. ಏನಕ್ಕೆ ಅಂತಂದ್ರೆ ಒಂದು ದೇಹಕ್ಕೆ ಮೈನಾಗಿ ಏನು ಗಟ್ಟಿಯಾಗಿರ್ಬೇಕು, ಒಬ್ಬ ಮನುಷ್ಯನಿಗೆ ಏನು ಗಟ್ಟಿಯಾಗಿರ್ಬೇಕು? ಬೋನ್ಸ್,
ಬೋನ್ಸ್,
ಮೊಣಕಾಲು ಚಿಪ್ಪು, ಬೆನ್ನು, ಕತ್ತು ನೋವು, ಬೆನ್ನು ಇವೆಲ್ಲ ಗಟ್ಟಿ ಇದ್ರೆ ದೇಹವನ್ನು ಕಂಟ್ರೋಲ್ ಆಗಿರುತ್ತೆ. ಅವೇ ವೀಕ್ ಆಯ್ತು ಅಂದ್ರೆ ಎಲ್ಲ ಹೋಯ್ತು.
ಹೌದು,
ಅದಕ್ಕೆ ಧಾನ್ಯ ಏನಪ್ಪಾ ಅಂತಂದ್ರೆ ಹುರುಳಿ. ಹುರುಳಿ ತುಂಬಾ ಯಾವ್ದಕ್ಕೆ ಕೊಡ್ತೀವಿ?
ಹ್ಞೂ
ಬೋನ ಯಾವುದಕ್ಕೆ ತುಂಬ ಕೊಡ್ತೀವಿ? ಕುದುರೆಗೆ, ಹಸುಗೆ, ಏನಕ್ಕೆ ಕೊಡ್ತೀವಿ?
ಕುದುರೆಗೆ, ಹೌದು.
ಗಟ್ಟಿಯಾಗಿರಲಿ, ಎಷ್ಟು ಅವರ್ ನಿಂತಿರುತ್ತೆ ಎಷ್ಟು.
ಹಸು.
ಮತ್ತೆ ನಾವು
ಹ್ಞೂ
ನಾವು ಎಲ್ಲಿ ತಿನ್ನುವಂಥ ಪದಾರ್ಥವನ್ನು ದೂರವನ್ನು ಮಾಡ್ತೀವೋ ನಮ್ಮ ಆಯುಷನ್ನು, ನಮ್ಮ ಅನಾರೋಗ್ಯಕ್ಕೆ ನಾವು ಕೇಡಾಗ್ತಾ ಇದ್ವಿ.
ಹ್ಞೂ
ಅಮ್ಮಗೆ ಎಷ್ಟು ಹತ್ರ ಹತ್ರ ಒಂದು ಎಪ್ಪತ್ತೈದು ಎಂಬತ್ತು ವರ್ಷ ಆಗಿದೆಯಾ?
ಹಾಗೆ.
ಮತ್ತೆ ಅವರಷ್ಟು ಶಕ್ತಿ ಇದ್ರೂ ನಮಗೆ ಇವಾಗ ತಿನ್ನೋ ಅಂಥ ಪದಾರ್ಥದಿಂದಲೇ ನಮ್ಮ ದೇಹವನ್ನು ನಾವು ಕೇಳಿಸ್ಕೊತಾ ಇದ್ವಿ.
ಪದಾರ್ಥದಲ್ಲಿ
ಅದರಿಂದ ಹಿಂದಿನ ಕಾಲದಲ್ಲಿ ಹುರುಳಿ, ಹೆಸರು ಕಾಳು, ಕಡಲೆಕಾಳು ನೆನೆಸಿರೋವಂಥದ್ದು ತುಂಬ ಉಪಯೋಗವನ್ನು ಮಾಡ್ತಾ ಇದ್ರು, ಸಾಂಬಾರನ್ನು ಮಾಡ್ತಾ ಇದ್ರು. ಇವಾಗ ಮೊಳಕೆ ಕಟ್ಟಿರೋಂಥ ಕಾಳು ತಿನ್ನಿ ತಿನ್ನಿ ಅಂತ ಹೇಳಿದ್ರೆ ಯಾರು ತಿನ್ನಲ್ಲ.
ತಿನ್ನೋದು.
ಮೊಳಕೆ ಕಟ್ಟಿರೋಂಥ ಆ ಒಂದು ಹುರುಳಿಯನ್ನು ಎಷ್ಟು ಉಪಯೋಗಿಸ್ತಾರೋ ಮೊಣಕಾಲು ನೋವು, ಮೊಣಕೈ ನೋವು, ಬೆನ್ನು ನೋವು ಅನ್ನೋದು ಬರೋದೇ ಇಲ್ವಂತೆ. ಬೋನ್ಸ್ ಅನ್ನೋದು ಗಟ್ಟಿಯಾಗಿರುತ್ತಂತೆ ಆ ಧಾನ್ಯಕ್ಕೆ. ಆದ್ರಿಂದ ಅದಕ್ಕೆ ಅಧಿಪತಿ ಯಾರಪ್ಪ ಅಂತಂದ್ರೆ ಕೇತು. ನಮ್ಮ ದೇಹಕ್ಕೆ ಅನೇ ಬರಹ ಇವನು ಆರೋಗ್ಯವಾಗಿದ್ದಾನೆ, ಆಯುಷ್ಯ ಜಾಸ್ತಿ ಇರುತ್ತೆ.
ಕಲ್ತ್ಕೊಳ್ಳಿ.
ನಮ್ಮ ಆಯುಷ್ ಕಮ್ಮಿ ಮಾಡ್ಕೊಂಡು ಊಟ ಇಲ್ಲಪ್ಪ, ಇವನ್ ದೇಹನೇ ಇಲ್ಲ ಅಂದಾಗ ಆಯುಷ್ಯನ್ನು ಕಮ್ಮಿಯಾಗಿ ಬರ್ತಾ ಇದೆ. ಆದ್ರಿಂದ ಅದು ಕೊಡವನೇ ಕೇತು. ಆ ಕೇತುವನ್ನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೇತವೇ ನಮಃ ಅಂತ ಹೇಳ್ಕೊಳ್ಳಿ. ಓಂ ಕಮ್ಮ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಅತಿದೇವತಾ ವೃತ್ತ ದೇವತಾ ಸಹಿತಾಯ ಭೂರ್ಭುವತ್ಸುವಃ ಕೇತುಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಕೇತುಗ್ರಹಾಯ ನಮಃ. ಹೇಳ್ಕೊಳ್ಳಿ. ಆದಿತ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಘವೇ ಕೇತವೇ ನಮೋ ನಮಃ.
ಆದಿತ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಘವೇ ಕೇತವೇ ನಮೋ ನಮಃ.
ಆದಿತ್ಯಾದಿ ನವಗ್ರಹ ಸಹಿತ ಅಮೃತ ಮೃತ್ಯುಂಜಯ ದೇವತಾಭ್ಯೋ ನಮೋ ನಮಃ.
ಆದಿತ್ಯಾದಿ ನವಗ್ರಹ ಸಹಿತ ಅಮೃತ ಮೃತ್ಯುಂಜಯ ದೇವತಾಭ್ಯೋ ನಮೋ.
ಕರಿಷ್ಯೇತ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಏತೇ ಸಹಿಷಂ ಪಾಶಾ ಮೃತ್ಯಾ ಮೃತ್ಯಾಯ ಹಂತವೇ ತಾಂ ಯಜ್ಞಸ್ಯ ಮಾಯಯಾ ಸರ್ವಾನ್ ವೈದಾಮಹೇ. ಮೃತ್ಯವೇ ಸ್ವಾಹ, ಮೃತ್ಯವೇ ಸ್ವಾಹ. ಅಸ್ಮಿನ್ ಕೂಷ್ಮಾಂಡ. ಓಂ ಕ್ಷೇತ್ರಸ್ಯ ಪತನಾವಯಗಂ ಹಿತೇನೈವ ಜಯಾಂಸಿ ಗಾಮಶ್ವಂ ಭವತ ಇತ್ವಾಸನಾಮೃಡಾಗೈತೃಷೇತ್. ಕ್ಷೇತ್ರಪಾಲಕಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಲಕ್ಷ್ಮೀನಾರಾಯಣರನ್ನು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಅಸ್ಮಿನ್ ಕಲಶಯೋಃ ಲಕ್ಷ್ಮೀನಾರಾಯಣಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಬದ್ಧಪ್ರಿಯೇ ಬದ್ಧನೆ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೇ ವಿಶ್ವಮನಾನುಕೂಲೆ ತತ್ಪಾದಬದ್ಧಂ ಮಹಿ ಸನ್ನಿಧತ್ಸ್ವ. ಶ್ರೇಜಾತ ಶ್ರಿಯ ಆನಿರ್ಯಾಯ ಶ್ರಿಯಂ ವಯೋಜನಿತೃಭ್ಯೋ ದದಾತು. ಶ್ರಿಯಂ ವಸಾನ ಅಮೃತತ್ವಮಾಯನ ಭವಂದಸತ್ಯಸಮಿತಾಮಿತಜ್ಞೇನ ಶ್ರಿಯಃ ಏವೈನಂ ತಚ್ಛ್ರಿಯಾಮಾ ದದಾತಿ ಸಂತತಮೃತಾವಶಕರ್ತಂ ಸಂಧತ್ತಂ ಸಂಧೀಯತೆ ಪ್ರಜಯಾ ಪಶುಭಿಃ ಯ ಏವಂ ವೇದ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀಃ ಪ್ರಚೋದಯಾತ್.
ಮಹಾಲಕ್ಷ್ಮೀಂ ಧ್ಯಾಯಾಮಿ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ನಿಮ್ಮ ಮನೆ ದೇವರಂತ ಆತ ಆ ಸಿದ್ದೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಶಂಭವೇ ನಮಃ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಅಸ್ಮಿನ್ ಕಲಶಯೋಃ ಇಷ್ಟದೇವತಾ ಕುಲದೇವತಾನ್ ಧ್ಯಾಯಾಮಿ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಸೀತಾ ಲಕ್ಷ್ಮಣ ಹನುಮ ಸಮೇತ ಕೋದಂಡರಾಮ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ದಾಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮಚಂದ್ರ ಪ್ರಚೋದಯಾತ್. ಜನಕಾತ್ಮಜಾಯ ವಿದ್ಮಹೇ ರಾಮಪತ್ನೇ ಚ ಧೀಮಹಿ ತನ್ನೋ ಸೀತಾಮಾತ ಪ್ರಚೋದಯಾತ್. ಅಸ್ಮಿನ್ ಕಲಶಯೋಃ ಸೀತಾ ಲಕ್ಷ್ಮಣ ಹನುಮ ಸಮೇತ ಶ್ರೀ ಕೋದಂಡರಾಮ ಪರಿವಾರ ದೇವತಾನ್ ಧ್ಯಾಯಾಮಿ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಯಾರ ಕಡೆಯಲ್ಲಿ?
ಗ್ರಾಮ ದೇವತೆ, ಈ ಊರಿನ ಗ್ರಾಮ ದೇವತೆ ಕಾಮಾಕ್ಷಮ್ಮ. ಆ ಗ್ರಾಮ ದೇವತೆಯನ್ನ ಮನಸ್ಸಲ್ಲಿ ಅಮ್ಮನವರನ್ನಿಬ್ಬರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಜಾತವೇದಸೇ ಸುರವಾಮ ಸೋಮಮರಾತಿ ಯತೋ ನಿದಹಾತ ವೇದಃ ಸನಃ ಪರಶು ದುರ್ಗಾನಿ ವಿಶ್ವಾನಾವೇವ ಸಿಂಧಂದರಿತಾತ್ಯಗ್ನಿಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾ ದುರ್ಗಾಂ ದೇವೇಕಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಕಾತ್ಯಾಯಯ ತಾಮವಸ್ರಾಜಕೆ ತತ್ವ ಕೈಲಿಟ್ಕೊಳ್ಳಿ.
ಮರ ಹತ್ತದಿಲ್ಲ ಅವನು, ಯಾರು ಕಿತ್ಕೊಂಡಿಲ್ಲ ಅಂತ ಹೋಗೋನು.
ಸರ್, ಇಂದ್ರ ಅಷ್ಟದಿಕ್ಪಾಲಕನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಬೆಂಕಿಯಿಂದ ಇರ್ಬೋದು, ಕರೆಂಟಿನಿಂದ ಇರ್ಬೋದು, ನೀರಿನಿಂದ. ಭಾಗಕ್ಕೆ ಈ ಒಂದು ಮನೆಗೆ ಬಂದ ಮೇಲೆಯಿಂದ ನಮಗೆ ಪಂಚೇಂದ್ರಿಯಗಳು ಅಂತ ಹೇಳ್ತೀವಿ. ಬೆಂಕಿ, ಗಾಳಿ, ನೀರು, ಅಗ್ನಿ ಎಲ್ಲವನ್ನೂ ಕೂಡ ಸಮೃದ್ಧಿಯಾಗಿ ಕೊಡಪ್ಪ, ನಮಗೆ ಯಾವುದರಿಂದ ಯಾವುದು ಕೂಡ ತೊಂದರೆಯನ್ನು ಆಗಬಾರದು ಅಂತೇಳಿ ಆ ಅಗ್ನಿ ದೇವತನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಅಗ್ನಿರ್ಮೂರ್ಧ್ನಾದಿವಪೃಥಿವ್ಯಾಯಂ ಅಪಾಗಂ ರೇತಾಗಂ ಸುಜನ್ಮತೆ ಸ್ಯೋನಾ ಪೃಥಿವೀ ಭವಾನಕ್ಷರಾ ನಿವೇಶನೀಂ ಯಚ್ಛಾಮ ಶ್ರಮಸುಪ್ರಥಾಃ ಕ್ಷೇತ್ರಸ್ಯ ಪತನಾವಯಕಂ ಮಿತೇನೈವ ಜಯಾಮಸಿ ಘಾಮಶ್ವಂ ಬೋಧಯಿತ್ವಾ ಸನಾವೃಣಾದೇ ದೃಶೇತ್ ಅಗ್ನಿಂ ನಿರರತಿ ಲೋಕಪಾಲಯಾಮಿ ಪೂಜಯಾಮಿ. ಮತ್ತೆ ಎರಡು ಹೂವ ಕೈಲಿಟ್ಕೊಳ್ಳಿ. ವಾಯುಪುತ್ರ ಹನುಮಾನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಮನೋಜವಂ ಮಾರುತಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಅಸ್ಮಿನ್ ಕಲಶಯೋಃ ದುರ್ಗಾದೇವಿಯನ್ನು ಅಂದ್ರೆ ದೃಷ್ಟಿ ದುರ್ಗಾದೇವಿಯನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಃ ದುರ್ಗಾಂ ದೇವೀಕಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಃ ದುರ್ಗಾಂ ದೇವೀಕಂ ಶರಣಮಹಂ ಪ್ರಪದ್ಯೆ ಸುತಾರ ಸೀತಾರಸೆ ನಮಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ಅಸ್ಮಿನ್ ಕಲಶಯೋಃ ಅಷ್ಟನವದುರ್ಗಿ ದೇವತಾನ್ ಧ್ಯಾಯಾಮಿ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಮತ್ತೆ ಹೂವ ಕೈಲಿ ಇಟ್ಕೊಳ್ಳಿ. ಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ವಜ್ರಣಕಾಯ ವಿದ್ಮಹೇ ತೀರ್ಥದಗ್ರಷ್ಟ್ರಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಲಕ್ಷ್ಮೀ ನಾರಸಿಂಹಂ ಧ್ಯಾಯಾಮಿ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಮತ್ತೆ ಹೂವ ಕೈಲಿ ಇಟ್ಕೊಳ್ಳಿ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ವೆಂಕಟೇಶ್ವರಂ ಧ್ಯಾಯಾಮಿ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಮತ್ತೆ ಹೂಗಳ ಕೈಲಿ ಇಟ್ಕೊಳ್ಳಿ. ಆವಾಹಿತಃ ಸರ್ವೇಭ್ಯೋ ದೇವತಾಭ್ಯೋ ನಮೋ ನಮಃ. ಇನ್ನು ಗ್ರಾಮ ದೇವತೆ ಏನಾದರೂ ಇದೆಯಾ ಊರಿನಲ್ಲಿ? ಅಷ್ಟೇ ಇಲ್ಲ.